ನಮಸ್ಕಾರ ನಮ್ಮ ರೈತ ಬಾಂಧವ್ರಿಗೆ. ನೋಡ್ರಿ, ಅಣ್ಣಿಗೇರ್ಯಾಗ ಕಡ್ಲಿ ಸೀಸನ್ ಅಲ್ಲಿ ಚಲೋ ಹೋಗೈತಿ. ಇವ್ರು ನಮ್ಮ ಒಂದು ಕ್ಲಾಸ್ ಮಿಷನ್. ಇದಕ್ಕೆ ಒಂದಿಟ್ಟು ಜುಗಾಡ್ ಮಾಡ್ರ, ನಡ್ಕಟ್ಟಿನ ಕೂರ್ಗಿ ಗಾಲಿ ಕುಂದ್ರಿಸ್ಬಿಟ್ರ ನೆಲಕ್ಕೆ ಹತ್ತಬಾರ್ದು ಅಂತೇಳಿ. ನೋಡ್ರಿ, ಯಾ ನಮ್ಮ ಮನೆ ಹೋಕೈತಿ, ಲೆವೆಲ್ ಹಿಡ್ದೋಕತಿ, ಅನಾಹುತ ಕಟಿಂಗ್ ಆಗತೈತಿ. ಈಗ ಹೊಡ್ಯಾಕತ್ತಾರ, ಅಲ್ಲೇ ಒಂದ್ ನೂರು ಎಕರೆ ಹೊಡೆದ್ರ ನೋಡ್ರಿ. ಇವ್ರ ನೋಡ್ರಿ ಆಪ್ರೇಟರ್. ಏ ಹೆಂಗ್ ಬರ್ತವೆ ಸಾಹೇಬ ಕಾಳ? ಕಾಳ ಹೆಂಗ್ ಬರ್ತಾವ? ಸೀದಾ ಮಾರ್ಕೆಟಿಗೆ ನೇನ ಸಾನ್ಸದ? ಹಾಂ ಹೇಳ್ರಿ ಬೇರ, ಗಾಡಿ ಓನರ್ ಇಲ್ಲ ಅದಾರ ನೋಡ್ರಿ, ಹೇಳ್ರಿ.
ನಮಸ್ಕಾರ ರೀ. ನಾವಂತರೂ ಕೂರ್ಗಿಗಷ್ಟೇ ಗಾಲಿ ಎಲ್ಲ ಜೋಡಿಸ್ತಿದ್ವಿ, ಇನ್ಮೇಲೆ ಹಾರ್ವೆಸ್ಟರ್ ಮಷಿನ್ಗೂ ಎಲ್ಲ ಜೋಡ್ಸಾಕತ್ತೀವಿ. ನೀವು ನೋಡ್ಬೋದು ಗಾಲಿ ಪರ್ಫಾರ್ಮೆನ್ಸ್ ಹೆಂಗಂತಂದು. ಯಾಕಂದ್ರೆ ಕೆಳಕ್ಕೆ ಬಕೆಟ್ ಹತ್ತಂದ್ರೆ ಬ ಕಟ್ರ ಬಾರ್ ಕೆಳಗೆ ಹೋತಂದ್ಬಿಟ್ಲೆ ಮಣ್ಣೆಲ್ಲ ಏರ್ಕೊಂಡ್ಬಿಡ್ತೈತಿ. ಅದ್ರ ಸಂಬಂಧ ಒಂದೇ ಲೆವೆಲ್ ಇರ್ಲಿ ಅಂತಂದು ನಾವು ಗಾಲಿಯನ್ನು ಕೊಟ್ಟೇವಿ. ನೀವು ಅದನ್ನ ನೋಡ್ಬೋದು. ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿ ಬರ್ತಾ ಇದೆ, ಕಾಳುಗಳು ಕೂಡ ಅಡ್ಡಿ ಇಲ್ಲ ಅಂತಂದು ಹೇಳ್ತಾ ಇದೀನಿ. ಎರಡು ಸೈಡು ನಾವು ಗಾಲಿ ಕೊಟ್ಟು ಇದನ್ನ ರೆಡಿ ಮಾಡಿದೀವಿ.
ನೋಡ್ರಿ, ನಿಮ್ಗೇನಾರ ಇಂಟ್ರೆಸ್ಟ್ ಇದ್ರೆ ಇದಕ್ಕೆ ಲಾಸ್ಟ್ನಾಗ ಒಂದು ಫೋನ್ ನಂಬರ್ ಹಾಕ್ತೀವಿ, ಅದಕ್ಕೆ ಫೋನ್ ಹಚ್ಚ್ರಿ. ಮಾಲಕರ ನಂಬರ್ ಹಾಕ್ತೀವಿ, ಅವ್ರು ಕೇಳ್ರಿ, ಹೇಳ್ತಾರೆ ಎಲ್ಲ ಬರೋಬ್ಬರಿ. ನೋಡ್ರಿ, ಇಷ್ಟು ಮಾಡಿ ಹೊಡ್ಯಾಕತ್ತಾರ.
ನಮಸ್ಕಾರ ರೀ ನಮ್ಮ ರೈತ ಬಾಂಧವರಿಗೆ. ಇದು ನಮ್ಮ ರೈತ ಬಾಂಧವರಿಗೆ ಬಹಳ ಉಪಯುಕ್ತವಾದಂಥ ಒಂದು ವಿಡಿಯೋ ಆಗಿದೆ. ಯಾಕಂದ್ರೆ ಕಡ್ಲಿ ಕಟಾವು ಮಾಡುವ ಸಮಯದಾಗ ಕಡ್ಲಿ ಹೊಟ್ಟು ಎಲ್ಲ ನೆಲದ ಪಾಲಾಗ್ತಿತ್ತು. ಅದಕ್ಕೋಸ್ಕರ ನಾವು ಕಡ್ಲಿ ಕಟಾವು ಮಾಡುವ ಸಮಯದಲ್ಲಿ ಒಂದು ಡಬ್ಬಿಯನ್ನು ಅಟ್ರಾಕ್ಷನ್ ಮಾಡಿದ್ದೀವಿ. ಆ ಡಬ್ಬಿಯಲ್ಲಿ ನಾವು ಹೊಟ್ಟನ್ನು ನೆಲದ ಪಾಲಾಗೋದನ್ನು ಶೇಖರಣೆ ಮಾಡ್ಬೋದು. ಯಾವ ರೀತಿ ನಾವು ಮಾಡ್ಬೋದು ಎನ್ನುವುದು ನಾವು ನಿಮಗೆ ತೋರಿಸ್ತೀವಿ. ನಾವು ಮಾಡಿರುವಂಥ ಈ ಡಬ್ಬಿಯಲ್ಲಿ ಹಿಂದೆ ಶೇಖರಣೆ ಮಾಡಕ್ಕಂತಂದು ಒಬ್ಬರು ಇಲ್ಲ ಇಬ್ಬರು ಕುತ್ಕೋಬೋದು. ಇದರಲ್ಲಿ ಇಬ್ಬರು ಕುತ್ಕೊಂಡಿದ್ದಾರೆ. ಇಬ್ಬರು ಕುತ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಯಾಕಂದರೆ ಒಬ್ಬರೇ ಕುತ್ಕೊಂಡ್ರು ಸಾಕು. ಇದರಲ್ಲಿ ಹೊಟ್ಟನ್ನು ನಾವು ಕರೆಕ್ಟಾಗಿ ಇದನ್ನು ಸಂಗ್ರಹಣ ಮಾಡಬಹುದು. ಹೊಟ್ಟ ನೋಡ್ರಿ, ದನಕರುಗಳಿಗೆ ಇದನ್ ಮಾಡ್ಯಾರ. ಹೊಟ್ಟು ನೋಡ್ರಿ ಎಷ್ಟು ಪ್ಯೂರ್ ಆಗಿ ಬರುತ್ತೆ ಅನ್ನೋದು ಕೂಡ ನೀವು ನೋಡ್ಬೋದು. ಹೊಟ್ಟು ಯಜಮಾನ್ರು ಒಂದ್ ನಾಲ್ಕು ಜಲ್ಲಿ ಆಗತ್ತಂದ್ರ, ಎರಡು ಜಲ್ಲಿ ಹೆಚ್ಚಿಗೆ ಆಗತ್ತಂದ್ರೆ ಇದು ಮಾಡೋದ್ರಿಂದ ಏನು ಅನುಕೂಲ ಆಗೈತಂದ್ರ ದನಕರುಗಳಿಗೆ ಹೊಟ್ಟೆ ಕೆಳಗೆ ಬೀಳೋದನ್ನ ತಪ್ಪಿಸ್ಬೋದು ಇದರಿಂದ. ಹಾ ಹಾ ಹೊಟ್ಟೆ ಹೊಟ್ಟೆ ಹಿಡಿದ್ರಿಂದ ದೊಡ್ಡ ಅನುಕೂಲ ಐತ್ರಿ.
ಕೇಳಿದ್ರಲ್ಲ ನಮ್ಮ ರೈತ ಮಿತ್ರರಿಂದನೇ ಅವರು ಹೇಳ್ತಾ ಇರೋದು, ಒಂದ್ಸಾರಿ ಈ ಡಬ್ಬಿ ಫುಲ್ ಆಯ್ತಂದ್ರೆ ಒಂದು ನಾಲ್ಕೈದು ಜಲ್ಲಿವರೆಗೂ ಹೊಟ್ಟನ್ನು ಸಂಗ್ರಹಣ ಮಾಡ್ಕೊಳತ್ತ. ಇದರಿಂದ ದನಕರುಗಳಿಗೆ ತುಂಬಾನೇ ಉಪಯುಕ್ತವಾಗುತ್ತೆ ಅಂತ ಕೂಡ ಅವ್ರ ಬಾಯಿಂದನೇ ಕೇಳಿದ್ರಿ. ಇದನ್ನ ನೋಡ್ರಿ, ನಾವು ಯಾವ ಥರ ಡಬ್ಬಿಯನ್ನು ಅಟ್ರಾಕ್ಷನ್ ಮಾಡಿದೀವಿ ಅಂತಂದು. ಇದರಲ್ಲಿ ಒಬ್ಬರು ಕೂತ್ಕೊಂಡು ಹೊಟ್ಟನ್ನು ಶೇಖರಣೆ ಮಾಡ್ಬೋದು. ಇದು ಫುಲ್ ಆದ ತಕ್ಷಣ ಇದನ್ನು ಬಂದ್ಬಿಟ್ಟು ಇಲ್ಲಿ ಡಂಪ್ ಮಾಡಲಿಕ್ಕೆ ಒಂದು ಮುಂದ್ಗಡೆ ಪಿನ್ ಅನ್ನು ಕೊಟ್ಟಿದ್ದೀವಿ ನಾವು. ಆ ಪಿನ್ ತೆಗಿತಾ ಇದ್ದಂಗೆ ಇದನ್ನು ಡಂಪ್ ಮಾಡ್ಬೋದು. ಮತ್ತು ತಿರ್ಗಾ ಇದನ್ನು ಮೇಲ್ಗಡೆ ಹಾಕ್ಕೊಂಡು ಇದರಲ್ಲಿ ಯಥಾಸ್ಥಿತಿಯಲ್ಲಿ ಒಬ್ಬರು ಇಲ್ಲ ಇಬ್ಬರು ಕೂತ್ಕೊಂಡು ಆರಾಮಾಗಿ ಹೊಟ್ಟನ್ನು ಹಿಂದ್ಗಡೆ ಹಾಕ್ಕೊಂತ ಹೋಗ್ಬೋದು. ಇದರಲ್ಲಿ ಏನು ಪ್ರಾಬ್ಲಮ್ ಇರಲ್ಲ, ಗಾಡಿ ಹಿಂದೋಯ್ತು ಮುಂದೋಯ್ತು ಅನ್ನೋದು ಯಾವುದೇ ಥರ ರೈತರು ಕೂಡ ಭಯ ಇರಲ್ಲ. ಇದರಲ್ಲಿ ನೀವು ನೋಡ್ತಾ ಇದ್ರ ಹೊಟ್ಟಿನ ಎಷ್ಟು ಪ್ಯೂರ್ ಆಗಿ ಬರ್ತಾ ಇದೆ ಅಂತ ಕೂಡ ನೀವು ನೋಡ್ಬೋದು. ನಮ್ಮ ರೈತರು ಮನುಷ್ಯರ ಹೊಟ್ಟೆ ತುಂಬಿಸೋದಕ್ಕೋಸ್ಕರ ಎಷ್ಟು ಕಷ್ಟ ಪಡ್ತಾರೋ ಅಷ್ಟೇ ಕಷ್ಟನೂ ದನಕರುಗಳ ಹೊಟ್ಟೆಯನ್ನು ತುಂಬಿಸ್ಲಿಕ್ಕೂ ಅಷ್ಟೇ ಕಷ್ಟಪಡ್ತಾ ಇದ್ದಾರೆ. ಜೈ ಜವಾನ್ ಜೈ ಕಿಸಾನ್ ಅಂತ ಸುಮ್ಮನೆ ಹೇಳಿಲ್ಲ. ಯಾಕಂತೀರ, ನಮ್ಮ ರೈತರು ಕೂಡ ಇವತ್ತು ಆರ್ಮಿ ಡ್ರೆಸ್ಸನ್ನೇ ಹಾಕ್ಕೊಂಡೇ ಇದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಜೈ ಜವಾನ್ ಜೈ ಕಿಸಾನ್. ಇನ್ನೂ ಹಲವು ವಿಡಿಯೋಗಳನ್ನು ಇದೇ ಥರ ಕ್ರಿಯೇಟಿವ್ ಆಗಿರುವಂಥ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನಮ್ಮ ಪೇಜನ್ನು ಫಾಲೋ ಮಾಡಿ.